ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು sanjanascreations. ಹಾಗೆ ಎಕ್ಸಸೈಸ್ ಇರ್ಬೋದು, tour, trip or traditional food and gardening. ನನಗೆ ಇಷ್ಟವಾದ ಕೆಲಸ ಅಂದ್ರೆ ಗಾರ್ಡನಿಂಗ್. ದಿನ ಬೆಳಗಾದ್ರೆ ಅರಳಿದ ಹೂಗಳನ್ನ ನೋಡಿದಾಗ, ನನಗಂತೂ ಹೈಬಿಸ್ಕಸ್ ತುಂಬಾ ಇಷ್ಟ. ಆ ಹೂಗಳನ್ನ ನೋಡಿದಾಗ ಎಷ್ಟೋ ಮನಸ್ಸಿಗೆ ನೋವಿದ್ರೂ ಕೂಡ ಆ ಹೂಗಳನ್ನ ನೋಡಿದಾಗ ತುಂಬಾ ತುಂಬಾ ಖುಷಿ ಆಗುತ್ತೆ. ಮತ್ತೆ ದೇವರಿಗೆ ಸಮರ್ಪಣೆ ಮಾಡಿದಾಗ ಅದಕ್ಕೆ ಇನ್ನೂ ಡಬಲ್ ಖುಷಿ. ಏನಂತೀರಾ ಫ್ರೆಂಡ್ಸ್, ನಿಮಗೂ ಹಾಗೆ ಅನ್ಸುತ್ತಾ? ಕಮೆಂಟ್ ಮಾಡಿ. ಫ್ರೆಂಡ್ಸ್, ಗಿಡಕ್ಕೆ ನೀರ್ ಹಾಕ್ತಾ ಇದ್ದೆ. ಹಾಗೆ ನೀರ್ ಹಾಕುವಾಗ ಯೋಚನೆ ಬಂತು, ಸಪೋಸ್ ನಾನಿಲ್ಲದಾಗ ಗಿಡಕ್ಕೆ ಯಾರು ನೀರ್ ಹಾಕ್ತಾರೆ? ಹಾಯ್ ಫ್ರೆಂಡ್ಸ್, ಹೊರಗಡೆ ಇರೋ ಗಿಡಕ್ಕೆ ಯಾರ ಹತ್ರ ಆದ್ರೂ ಹೇಳಿದ್ರೆ ಓಕೆ, ಬಟ್ ಒಳಗಡೆ ಇರೋ ಗಿಡಕ್ಕೆ ಯಾರು ಬರ್ತಾರೆ? ಒಂದ್ ನಿಮಿಷ ನೀರು ಆಫ್ ಮಾಡಿ ಬರ್ತೇನೆ. ಎಲ್ಲ ವಿಷಯವನ್ನ ಮಾತಾಡ್ತೇನೆ ಈ ವಿಡಿಯೋದಲ್ಲಿ. ನಾನು dripirrigation ಅಂದ್ರೆ ಹನಿ ನೀರಾವರಿ ಏನು ಇದು ಹೇಳ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾ ಸಂಜನಾ. ಫ್ರೆಂಡ್ಸ್, ಹೊರಗಡೆ ಗಿಡಗಳಿಗೇನು ನಾವು ಪಾಟಲ್ಲಿ ಇರ್ಲಿ ನೆಲದಲ್ಲಿ ಇರ್ಲಿ ಏನೋ ನಾವು ನೀರ್ ಹಾಕ್ಬೋದು, ಅಥವಾ ಬೇರೆ ಯಾರಿಗಾದ್ರೂ ನಾವು ಇಲ್ಲದಾಗ ಹೇಳಿದ್ರೆ ನೀರ್ ಹಾಕ್ಬೋದು ಹೇಳಿ ಹೋದ್ರೆ. ಬಟ್ ಇವಾಗ ಬಾಲ್ಕನಲ್ಲಿ ಇರುತ್ತೆ ಅಥವಾ ಇಂಡೋರ್ ಪ್ಲಾಂಟ್ಸ್ ಅಂತ ಹೇಳ್ತೀವಲ್ಲ, ಮನೆ ಒಳಗೆ ಇಡುವಂಥದ್ದು, ಅದು ಯಾವಾಗ ನಾವು ಇಲ್ಲದಾಗ ಊರಿಗೆ ಹೋಗಿರ್ತೀವಿ, ಫಂಕ್ಷನ್ಗೆ ಹೋಗಿರ್ತೀವಿ ಅಥವಾ ಟೂರ್ಗೆ ಟ್ರಿಪ್ಗೆ ಎಲ್ಲೋ ಹೋಗಿರ್ತೀವಿ. ಬಟ್ ಆಗ ಯಾರು ನೀರ್ ಹಾಕ್ತಾರೆ ಮನೆ ಒಳಗೆ ಬಂದು? ಸೊ ಗಿಡಗಳು ನೀರಿಲ್ಲದೆ ಸಾಯ್ತವೆ ಅಲ್ವಾ? ಸೊ ಫ್ರೆಂಡ್ಸ್, ಇನ್ನು ಆ ಯೋಚನೆ ಬಿಡಿ. ನಾನೇನ್ ಮಾಡಿದೆ ಅಂದ್ರೆ ಮಿಶೋದಲ್ಲಿ ನೋಡ್ತಾ ಇದ್ದೆ. ಸೊ ಮಿಶೋದಲ್ಲಿ ನನಗೆ ಈ ಒಂದು ಐಟಮ್ ಸಿಕ್ತು. ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೆ. ಇದು ಮಿಶೋದಲ್ಲಿ ಈ ಒಂದು dripirrigation ಅಂತ ಸಿಕ್ಕಿತು. ಸೊ ನಾ ಆರ್ಡರ್ ಮಾಡಿದೆ, ಬಂದೇ ಬಿಡ್ತು. ಸೊ ಅದನ್ನ ಯಾವ ರೀತಿ ಹಾಕೋದು, ಯಾವ ರೀತಿ ಗಿಡಗಳಿಗೆ ಅಡ್ಜಸ್ಟ್ ಮಾಡಿ ಇಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆರ್ಡರ್ ಮಾಡಿ 8 ದಿನದಲ್ಲೇ ನನಗೆ ಪ್ರಾಡಕ್ಟ್ ಬಂತು. ಸೊ ನಿಮ್ಮ ಮುಂದೆ ಈಗ ನಾನು ಅನ್ಬಾಕ್ಸಿಂಗ್ ಮಾಡೋಣ, ಓಪನ್ ಮಾಡೋಣ ಬನ್ನಿ. ಇದು ಯಾವ ರೀತಿ ಅನ್ನೋದನ್ನ ತೋರಿಸ್ತೇನೆ. ಸೊ ಇದು ಒಂದು 6 ಪೀಸ್ ತರಿಸಿದೆ ನಾನು, ಓಕೆನಾ? ಈ ತರ ಇರುತ್ತೆ ಫ್ರೆಂಡ್ಸ್. ಇದನ್ನ ಬಾಟಲ್ಗೆ, ವಾಟರ್ ಬಾಟಲ್ ಇರುತ್ತಲ್ಲ, ಸೊ ಅದಕ್ಕೆ ಒಂದು ಅಡ್ಜಸ್ಟ್ ಮಾಡಿ ಡ್ರಿಪ್ ಒಂದೊಂದೇ ಡ್ರಿಪ್ ಬರೋ ಹಾಗೆ ಮಾಡ್ಬೇಕು. ಸೊ ನೋಡಿ, ನೀವು ನೋಡ್ತಾ ಇದ್ದೀರಾ ಈಗ ಈ ಒಂದು ಪ್ರಾಡಕ್ಟ್ ಮಿಶೋದಲ್ಲಿ ತರಿಸಿದ್ದು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಒಂದು ಕಾಸ್ಟ್ ಒಂದು ಒಂದೊಂಥರ ಇದಿರುತ್ತೆ, ರೇಟ್ ಇರುತ್ತೆ. ಆಫರ್ ಇದ್ದಾಗ ನಾನು ತರಿಸಿದ್ದು 15 ರುಪೀಸ್ ಪರ್ ಪೀಸ್ ನನಗೆ ಸಿಕ್ಕಿತ್ತು ಇದು. ಕೆಲವು ಸತಿ ಆಫರ್ ತುಂಬಾ ಕಡಿಮೆ ಇರುತ್ತೆ, ಒಂದೊಂದ್ಸಲ ಜಾಸ್ತಿ ಇರುತ್ತೆ ಸೀಸನ್ ಅಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನ ಹಾಕೋದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ಓಕೆನಾ? ನಿಮಗೆ ಇಲ್ಲೊಂದು ಕಾಣ್ತಾ ಇದೆಯಲ್ಲ ಬ್ಲಾಕ್ ಕಲರ್, ಇದು ಒಂಥರ ಸ್ಕ್ರೂ ಇದ್ದಾಗೆ.
ಈ ತರ ಇರತ್ತೆ ಅಲ್ವಾ?
ಸೊ ಇದನ್ನ ಈ ಒಂದು ಇಲ್ಲಿ ಹೋಲ್ ಇದೆಯಲ್ಲ, ಈ ಹೋಲಲ್ಲಿ ನೀವು ಟೈಟ್ ಮಾಡಿ ಹಾಕ್ಬೇಕು, ಓಕೆನಾ? ಟೈಟ್ ಮಾಡಿ ಲೂಸ್ ಮಾಡಬಾರ್ದು, ಯಾಕಂದ್ರೆ ಲೂಸ್ ಮಾಡಿದ್ರೆ ಅದು ನೀರು ಜಾಸ್ತಿ ಬೀಳೋ ಚಾನ್ಸ್ ಇರುತ್ತೆ. ಸೊ ಈ ಒಂದು ತುದಿಯಲ್ಲಿ ನೀರು ಇದು ಇರಲ್ಲ, ಫುಲ್ ಕವರ್ ಆಗಿರುತ್ತೆ. ಸೊ ಇದನ್ನ ಟೈಟ್ ಮಾಡಿ ಹಾಕಿ ಫ್ರೆಂಡ್ಸ್. ಈ ಒಂದು ಕಂಪ್ಲೀಟ್ ಆದ ವಿಡಿಯೋವನ್ನ ನೀವು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ಒಂದು ಸ್ಟೆಪ್ ನೀವು ನೋಡದಿದ್ರು ಕೂಡ ನಿಮಗೆ ಗೊತ್ತಾಗೋಲ್ಲ ಅಡ್ಜಸ್ಟ್ ಮಾಡೋದು. ಸೊ ಈಗ ಟೈಟ್ ಮಾಡಿದ್ಮೇಲೆ ಕೆಳಗಡೆ ಒಂದಿರುತ್ತೆ ನೋಡಿ, ತೆಗೆದೆ ನಾನು ಅದನ್ನ. ಸೊ ಅಲ್ಲಿ ನೀವು ಸ್ವಲ್ಪ ಲೂಸ್ ಮಾಡ್ಬೇಕು. ಅಂದ್ರೆ ಡ್ರಿಪ್ ಯಾವ ರೀತಿ ನೀರು ಬರ್ಬೇಕು, ಅಲ್ಲಿ ಫಾಸ್ಟ್ ಆಗಿ ಬರ್ಬೇಕಾ ಅಥವಾ ಸ್ಲೋ ಆಗಿ ಬರ್ಬೇಕಾ? dripirrigation ಅಂದ್ರೆ ಸ್ಲೋ ಆಗಿ, ಅದು ಫಾಸ್ಟ್ ಅಲ್ಲ ಅಲ್ವಾ? ಸೊ ಈಗ ನಾನು ವಾಟರ್ ಬಾಟಲಿಗೆ, ನಿಮ್ಮ ಮನೆಯಲ್ಲಿ ಸಾಕಷ್ಟು ವಾಟರ್ ಬಾಟಲ್ ಇರುತ್ತೆ ಅಲ್ವಾ, ಎಷ್ಟು ಬೇಕು, 1 litre, half litre, 2 litre. Friends, ಇನ್ನೊಂದು ವಿಷಯ ಅಂದ್ರೆ ಇದು ಯಾವುದಕ್ಕೆ ಕೂಡ ಅಡ್ಜಸ್ಟ್ ಆಗುತ್ತೆ. ನೀವು ಹಾಫ್ ಲೀಟರ್ ಆದ್ರೂ ತಗೊಳ್ಳಿ, 1 ಲೀಟರ್ ತಗೊಳ್ಳಿ, 2 ಲೀಟರ್ ತಗೊಳ್ಳಿ, ಎಷ್ಟು ಬೇಕಾದ್ ತಗೊಳ್ಳು, ಇದು ಅಡ್ಜಸ್ಟ್ ಆಗುತ್ತೆ. ಓಕೆನಾ? ನಾನು ಇಲ್ಲಿ 1 ಲೀಟರ್ ಬಾಟ್ಲಿಗೆ ತೋರಿಸ್ತಾ ಇದ್ದೇನೆ. ಕ್ಯಾಪ್ ಅನ್ನ ತೆಗೆದುಕೊಳ್ಳಿ, ಕ್ಯಾಪ್ ಅನ್ನ ತೆಗಿರಿ. ಸೊ ಈಗ ಅಡ್ಜಸ್ಟ್ ಮಾಡೋದು ಹೇಳ್ತೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಕನ್ಫರ್ಮ್ ಮಾಡಿ, ನಿಮ್ಮ ಗಿಡಗಳು ಇನ್ನು ನೀರಿಲ್ಲದೆ ಸಾಯೋಲ್ಲ. ಫ್ರೆಂಡ್ಸ್ ಬನ್ನಿ, ಈಗ ನೋಡಿ ಹಾಕ್ತಾ ಇದ್ದೇನೆ ಇಲ್ಲಿ. ಸೊ ಇದನ್ನ ಟೈಟ್ ಮಾಡಿ ಬಾಟಲಿಗೆ ಕ್ಯಾಪ್ ಅನ್ನ ತೆಗೆದು ಹಾಕ್ಬೇಕು. ಸೊ ಈಗ ನಾನು ಇದನ್ನ ನೀರು ಹಾಕೊಂಡು ಬಂದು ತೋರಿಸ್ತೇನೆ, ಆಯ್ತಾ? ನೀರ್ ಹಾಕೊಂಡು ಬಂದು ಟೈಟ್ ಮಾಡಿ ಹೇಗೆ ಅನ್ನೋದನ್ನ ತೋರಿಸ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್. ಮತ್ತೊಂದು ವಿಷಯ ಅಂದ್ರೆ ಇದು ಒಂದೇ ಸಲ ಟೈಟ್ ಆಗೋಲ್ಲ ಫ್ರೆಂಡ್ಸ್. ಅದಕ್ಕೆ ನಿಮಗೆ ಅದು ಟೈಟ್ ಆಗ್ಲಿಲ್ಲ ಹೇಳಾದ್ರೆ ನೋಡಿ, ನನಗೂ ಕೂಡ ಫಸ್ಟ್ ಆಗ್ಲಿಲ್ಲ, ನಾನು ಇರೋ ವಿಷಯವನ್ನ ಹೇಳ್ತಾ ಬರ್ತೀನಿ. ಅದು ಆಗ್ಲಿಲ್ಲ ಹೇಳಾದ್ರೆ ಒಂದು ಪ್ಲಾಸ್ಟರ್ನೋ ಅಥವಾ ಒಂದು ಗಮ್ ಟೇಪ್ ಯಾವುದು ಕೂಡ ಅಲ್ಲಿ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಬೋದು. ಬಟ್ ಆಸ್ ಯೂಶುವಲ್ ಆಗುತ್ತೆ, ಎಲ್ಲ ಬಾಟಲಿಗೂ ಆಗುತ್ತೆ. ನಾನು ಟೆಸ್ಟ್ ಮಾಡಿದ್ದೇನೆ. ಕೆಲವರು ಪ್ಲಾಸ್ಟರ್ನ ಅಥವಾ ಗಮ್ ಟೇಪ್ ಅನ್ನ ಹಾಕ್ತಾರೆ. ನನಗೂ ಕೂಡ ಫಸ್ಟ್ ಬರ್ಲಿಲ್ಲ, ಮತ್ತೆ ಬಂತು, ಸರಿ ಆಯ್ತು. ಈ ಒಂದು ಮತ್ತೆ ಏನು ಕೇಳಿದ್ರೆ, ಈ ಒಂದು ಇದೆಯಲ್ಲ, ಈಗ ಹಾಕ್ತಾ ಇದ್ದೇನೆ ನೋಡಿ, ನನಗೆ ಲೂಸ್ ಆಗಿತ್ತು. ಸೊ ಬರ್ರ ನೀರ್ ಬಿದ್ದೋಯ್ತು. ಸೊ ಅದನ್ನ ಸರಿ ಮಾಡ್ಕೋಬೇಕು, ಓಕೆನಾ? ನಾನು ಕೂಡ ಎಲ್ಲವನ್ನ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೇನೆ, ನನ್ಗೆ ಏನು ಮಿಸ್ಟೇಕ್ ಆಯ್ತು, ಯಾವ ರೀತಿ ಹಾಕ್ಬೇಕು. ಸೊ ಸುಮ್ಮನೆ ಹೇಳ್ತಾ ಹೋಗೋದಲ್ಲ. ಸೊ ಕರೆಕ್ಟ್ ಆಗಿ ನೋಡಿ, ಈಗ ಹೇಗೆ ನೋಡಿ ಟೈಟ್ ಆಗಿ ಕೂತಿದೆ ಅಲ್ವಾ, ನೋಡ್ತಾ ಇದ್ದೀರಲ್ವಾ? ಎಸ್, ಈಗ ನಮಗೆ ಫಸ್ಟ್ ಸ್ಟೆಪ್ ಮುಗೀತು. ಈಗ ನಾವು ಗಿಡಕ್ಕೆ ಹೇಗೆ ಅಡ್ಜಸ್ಟ್ ಮಾಡೋದು, ಗಿಡದಲ್ಲಿ ಹೇಗೆ ಇಡೋದು, ಗಿಡದ ಬುಡಕ್ಕೆ ಹೇಗೆ ಇಡೋದನ್ನ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಬೇಡಿ ನೀವು, ಬನ್ನಿ ನಾವು ಕ್ಲಿಯರ್ ಆಗಿ ತೋರಿಸ್ತೀನಿ. ಎಸ್ ನೋಡಿ, ಈಗ automatic water supply dripirrigation ನ ಹೇಗೆ ಆಗುತ್ತೆ ಅನ್ನೋದನ್ನ. ಸೊ ಇದನ್ನ ಈಗ ನಾವು ಪಾಟಿನ ಮಣ್ಣೊಳಗೆ ಇಡಬೇಕು. ಗಿಡಕ್ಕೆ ಹತ್ತಿರದಲ್ಲಿ ಯಾವ ಪ್ಲೇಸ್ ಅಲ್ಲಿ ಅಂತ ನೋಡ್ಕೊಳ್ಳಿ. ಗಿಡದ ಹತ್ತಿರದಲ್ಲಿ ಒಂದು ಅರ್ಧ ಇಂಚಿಂದ 1 ಇಂಚಿನ ಅದು ಮಣ್ಣು ಒಳಗೆ ಇರ್ಲಿ, ಅದು ಗಿಡದ ಬುಡಕ್ಕೆ ಬರೋ ಹಾಗೆ ಅಡ್ಜಸ್ಟ್ ಮಾಡಿ ಇಡಬೇಕು. ಎಷ್ಟು ಅದ್ಭುತವಾದ ಚಿಂತನೆ ಅಲ್ವಾ ಫ್ರೆಂಡ್ಸ್. ಇನ್ನು ನೀರಿಲ್ಲ, ಗಿಡಕ್ಕೆ ನೀರ್ ಹಾಕೋರಿಲ್ಲ ಅನ್ನೋ ಇದಿಲ್ಲ. ನಿಮಗೆ ಇನ್ನೂ ಕ್ಲಿಯರ್ ಆಗಿ ನಾನು ತೋರಿಸ್ತೇನೆ ಬೇರೆ ಒಂದು ಪಾಟ್ ಅಲ್ಲಿ ನೋಡಿ. ಈಗ ಹತ್ತಿರದಿಂದ ನಿಮಗೆ ಕಾಣಿಸ್ತಾ ಇದ್ದೇನೆ. ಆಸ್ ಯೂಶುವಲ್ ಟೈಟ್ ಮಾಡ್ಕೊಂಡ್ರಲ್ಲ, ಈಗ ಹೇಗೆ ಡ್ರಿಪ್ ಬೀಳ್ತದೆ ನೋಡಿ, ಗಿಡದ ಬುಡಕ್ಕೆ ಅಡ್ಜಸ್ಟ್ ಮಾಡಿ ಇಡುವ ಹಾಗೆ. ಸೊ ಈ ತುದಿಯಲ್ಲಿ ನೀರು ಬರಲ್ಲ ಫ್ರೆಂಡ್ಸ್, ಇಲ್ಲಿ ನಾವು ಅಲ್ಲೊಂದು ಸ್ಕ್ರೂ ಹಾಕಿದ್ವಲ್ಲ, ಅಲ್ಲಿ ನೀರು ಬರುತ್ತೆ. ಆ ತುದಿಯನ್ನ ಮಣ್ಣೊಳಗೆ ಇಡಬೇಕು.
ತುದಿಯನ್ನ ಮಣ್ಣೊಳಗೆ ಬಾಟಲಿ ಬೀಳದೇ ಇರೋ ಹಾಗೆ ಬಾಟಲಿ ಗ್ರಿಪ್ ಇಟ್ಕೊಳ್ಳಿ, ಅಥವಾ ಗಿಡದ ಸಪೋರ್ಟ್ ಇದ್ರೂ ಬರುತ್ತೆ. ಸೊ ಇದು ಏನಾಗುತ್ತೆ ಕೇಳಿದ್ರೆ, ನೀವು ಒಂದು 4 ದಿನ ಇರ್ಬೋದು, 5 ದಿನ ಇರ್ಬೋದು, ನೀವು ಒಂದೇ ಬಾಟಲ್ ಇಡ್ಬೇಕಂತಿಲ್ಲ, ಒಂದು 2-3 ಬಾಟಲ್ ಇಟ್ಟರು ಕೂಡ ನೀವು ಗಿಡ ಏನು ಸಾಯಲ್ಲ. ನೋಡಿ, ವಾಟರ್ ಬಾಟಲ್ ಬೇಕಾದಷ್ಟು ಇರುತ್ತೆ ಅಲ್ವಾ? ನೋಡಿ, ಡ್ರಿಪ್ ಹೇಗೆ ಬೀಳ್ತಾ ಇದೆ, ಒಂದೊಂದಾಗಿ ಡ್ರಿಪ್ ಬರ್ತಾ ಇದೆ. ಅದು ಸ್ವಲ್ಪ ಲೂಸ್ ಮಾಡಿದ್ರೆ ಆಗ ನಿಮಗೆ ಜಾಸ್ತಿ ನೀರು ಬರುತ್ತೆ. ಜಾಸ್ತಿ ನೀರು ಬರೋದು ಬೇಡ ಅಲ್ವಾ? ಸೊ ಸ್ಲೋ ಆಗಿ ಬಂದ್ರೆ ಸಾಕು. ಎಸ್, ನೋಡಿದ್ರಲ್ಲ ಎಷ್ಟು ಚಂದ, ಎಷ್ಟು ಚಂದ ಐಡಿಯಾ. ಇನ್ನು ನಿಮ್ಮ ಗಿಡಗಳು ಏನಿರುತ್ತೆ ಆರಾಮಾಗಿ ಇಟ್ಟು ಎಲ್ಲಿ ಬೇಕಾದ್ರೂ ಟೂರ್ ಹೋಗ್ಬೋದು ನೀವು. ಯಾವಾಗ್ಲೂ ನನಗದೇ ಚಿಂತೆ ಆಗಿದ್ದು, ಗಿಡಕ್ಕೆ ನೀರು ಹಾಕೋರು ಯಾರು, ಗಿಡ ಸತ್ತು ಹೋಯ್ತೇನೋ ಅಂತೆಲ್ಲ ಯೋಚನೆ. ಗಿಡದ ಬಗ್ಗೆ ತುಂಬಾ ಕಾಳಜಿ ಇರೋವರಿಗೆ ಅದು ಯೋಚನೆ ಇದ್ದೇ ಇರುತ್ತೆ ಸ್ನೇಹಿತರೆ ಅಲ್ವಾ? ಅಂದ್ರೆ ಮನೆ ಒಳಗೆ ಇರೋ ಪ್ಲಾಂಟ್ಗಳಿಗೆ ತುಂಬಾ ಕಷ್ಟ, ಯಾರು ಬರೋ ಹಾಗಿಲ್ಲ. ಫ್ಯಾಮಿಲಿ ವಿತ್ ಟೂರ್ ಹೋದಾಗ, ಫಂಕ್ಷನ್ ಹೋದಾಗ, ಊರಿಗೆ ಹೋದಾಗ ಏನ್ ಮಾಡ್ತೀರಾ? ಸೊ ಬಾಲ್ಕನಿಯಲ್ಲಿ ಇರುತ್ತೆ. ಸೊ ಈಗ ಹೊರಗಡೆ ಇದ್ರೆ ಏನೋ ಯಾರ ಹತ್ರ ಹೇಳಿ ಹೋಗ್ಬೋದು, ಬಟ್ ಈ ತರ ಬಾಲ್ಕನಿ ಒಳಗೆ ಇದ್ರೆ ಕಷ್ಟ ಅಲ್ವಾ? ಸೊ ಈ ಐಡಿಯಾ ಹೇಗಿದೆ ಫ್ರೆಂಡ್ಸ್? ನೀವೇನಾದ್ರೂ ಮಾಡ್ತಾ ಇದ್ರ ಅಥವಾ ನೀವು ಬೇರೆ ಏನಾದ್ರೂ ಐಡಿಯಾವನ್ನ ಮಾಡ್ತಿದ್ರಾ? ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್, ನಾನು ಆಗ 1 ಲೀಟರ್ ಬಾಟಲ್ ಅಲ್ಲಿ ತೋರಿಸಿದ್ದೆ ಅಲ್ವಾ, ಈಗ ಸಣ್ಣದು ಅಂದ್ರೆ ಹಾಫ್ ಲೀಟರ್ ಬಾಟಲ್ ಕೂಡ ಅಡ್ಜಸ್ಟ್ ಹೇಗೆ ಮಾಡಿದ್ದೇನೆ ಅಂತ ನೀವು ಆಲ್ರೆಡಿ ನೋಡಿದ್ರಲ್ಲ ಈ ಪಾಟ್ ಅಲ್ಲಿ, ಅದು ಕೂಡ ಬರುತ್ತೆ. ಆಮೇಲೆ 2 ಲೀಟರ್ ಬಾಟಲ್ ಅಲ್ಲಿ ಯಾವ ಬಾಟಲ್ ಯಾವ್ದಾದ್ರು ಕೂಡ ಅಡ್ಜಸ್ಟ್ ಆಗುತ್ತೆ ಸ್ನೇಹಿತರೆ ಇದಕ್ಕೆ, ಓಕೆನಾ? ಫ್ರೀ ಸೈಜ್ ಇದು. ಸೊ ಹಾಗಾಗಿ ನೀವು ಏನೇ ಯಾವ ಬಾಟಲ್ ಕೂಡ ಹಾಕ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಡ್ರಿಪ್ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಒಂದೊಂದೇ ಡ್ರಾಪ್ ಆಗಿ ಹೇಗೆ ಬೀಳ್ತಾ ಇದೆ ನೋಡಿ. ಎಂತ ಗುಡ್ ಐಡಿಯಾ ಅಲ್ವಾ ಇದು? ಸೊ ಇನ್ನು ನಿಮ್ಮ ಗಿಡಗಳು ಆರಾಮಾಗಿರುತ್ತೆ, ಮತ್ತೆ ನೀವು ಆರಾಮಾಗಿ ಕೂಡ ಊರಿಗೆ, ಟೂರಿಗೆ, ಟ್ರಿಪ್ಪಿಗೆ ಹೋಗಿ ಬರ್ಬೋದು. ಚಂದದ ಹೂವು ನೋಡುವಾಗ ಮನಸ್ಸಿಗೆ ಬಹಳ ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ಗಿಡಗಳನ್ನ ಎಷ್ಟು ಕೇರ್ ಮಾಡ್ತೀರೋ ಸ್ನೇಹಿತರೆ, ಹಾಗೇ ಅವು ಹೂಗಳನ್ನ ಬಿಡುತ್ತವೆ, ಮತ್ತೆ ನಮ್ಮ ಮನಸ್ಸಿಗೆ ಸಂತೋಷವನ್ನ ಕೊಡುತ್ತವೆ. ನನಗಂತೂ ಹಾಗೆ ಆಗತ್ತೆ ಫ್ರೆಂಡ್ಸ್, ನಿಮಗೆ ಹೇಗೆ ಆಗತ್ತೆ ಅಂತ ತಿಳಿಸಿ. ಹಾಗೆ ಫ್ರೆಂಡ್ಸ್, ಬೇರೆ ಬೇರೆ ರೀತಿಯ dripirrigation ಇರುತ್ತೆ ಫ್ರೆಂಡ್ಸ್, ಬಟ್ ಇದು ಹೆಚ್ಚು ಖರ್ಚಿಲ್ಲದೆ ಮಾಡುವಂತ ಒಂದು ಈಸಿ ಮೆಥಡ್, ವಾಟರ್ ಬಾಟಲ್ಗೆ ಅಡ್ಜಸ್ಟ್ ಮಾಡುವಂತದ್ದಲ್ವಾ. ನೋಡಿದ್ರಲ್ಲ, ಇದು ಹಾಫ್ ಲೀಟರ್ ಬಾಟಲ್ ಆಲ್ರೆಡಿ ನೋಡಿದ್ರಿ ಫ್ರೆಂಡ್ಸ್. ನಿಮಗೆ ಹೇಗನಿಸ್ತು ಈ ಒಂದು ಐಡಿಯಾ? ನೀವೇನಾದ್ರೂ ಬೇರೆ ಐಡಿಯಾದಲ್ಲಿ dripirrigation ಮಾಡ್ತಾ ಇದ್ದೀರಾ ವಾಟರ್ ಸಿಸ್ಟಮ್? ಅಂಡ್ ಇದರ ಪ್ರೈಸ್ ಆಲ್ರೆಡಿ ಹೇಳಿದ್ದೇನೆ, ಒಂದೊಂದ್ ತರ ಇರುತ್ತೆ, ಬೇರೆ ಬೇರೆ ಇದ್ರಲ್ಲಿ ಬೇರೆ ಇರ್ಬೋದು. ಮೀಶೋದಲ್ಲಿ ಇರುವಂತ ಒಂದು ಗುಡ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ನೀವು ಈಗಲೇ ಆರ್ಡರ್ ಮಾಡ್ಬೋದು, ಕಡಿಮೆ ಖರ್ಚು, ಹೆಚ್ಚೇನಿಲ್ಲ. ಸೊ ಈ ಒಂದು ಪ್ರಾಡಕ್ಟ್ ಅನ್ನ ನೀವು ತರಿಸ್ಕೊಳ್ಳಿ, ಗಿಡವನ್ನ ರಕ್ಷಣೆ ಮಾಡ್ಕೊಳ್ಳಿ, ನೀರಿಲ್ಲದೆ ಸಾಯೋದನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ, ನೀವು ಯಾವ ರೀತಿಯೆಲ್ಲ dripirrigation ಮಾಡ್ತೀರಿ, ವಾಟರ್ ಸಿಸ್ಟಮ್ ಅನ್ನ ಮಾಡ್ತೀರಿ ಅಂತ ನನಗೆ. ಮೀಶೋದಲ್ಲಿ ಸಿಗುವ ಈ ಒಂದು ಗುಡ್ ಪ್ರಾಡಕ್ಟ್ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ, ಅಥವಾ ಆಪ್ ಅಲ್ಲಿ ಹೋಗಿ ಕೂಡ ನೀವು ನೋಡ್ಬೋದು. ಫ್ರೆಂಡ್ಸ್, ಇನ್ನು ನನ್ನ ಗಿಡಗಳಿಗಂತೂ ಚಿಂತೆ ಇಲ್ಲ. ಪೇರಳೆ ಇರ್ಬೋದು ಅಥವಾ ದಾಸವಾಳ ಗಿಡ ಇರ್ಬೋದು. ಎಸ್ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಒಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ. ಅಲ್ಲಿವರೆಗೂ thank you. Happy ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಬಾಯ್ ಬಾಯ್.